ಹಿಂಗ್ ತಿರುಗಿದ್ರು. ಇದು ಮಗ್ಲಿದ್ದ ದಾಂಡಿಗ ರಾಕ್ಷಸವ, 6 ಫೂಟ್ 5 ಇಂಚ್ ಹತ್ರ, ಬಗಲಾಗ ಒಂದು AK-47 gun. ನಮಗೆ ಹೆದರಿಕೆ ಆಗ್ತಿತ್ತು ಮಗ್ಲು ನಿಂದ್ರಲಿಕ್ಕೆ. "Go and bring that child" ಅಂದ್ರು. ಅವ ದಡ ದಡ ಹೋದ. ಆ ಹುಡುಗಿನ ಗುಬ್ಬಿ ಎತ್ಕೊಂಡು ಎತ್ಕೊಂಡ್ಬಿಟ್ಟ. ಎತ್ಕೊಂತ ಸ್ಟೇಜ್ ಮೇಲೆ ಇಳಿಸ್ಬಿಟ್ಟ. ಅದು ಗಾಬರಿ, ಸಂತೋಷ, ಅಳು ಎಲ್ಲ ಬಂದ್ಬಿಟ್ಟದ ಅದಕ್ಕೆ. ಕಲಾಂ ಸೆನ್ಸಿಟಿವ್ ಮನುಷ್ಯ. ಹಿಂಗ್ ಕೂತಾರೆ. ಈ ಕಡೆ ಮಗ್ಲೊಬ್ಬ ಸನ್ಯಾಸಿ ಇದ್ರು ಅವ್ರ ಮಗ್ಲ. ಈ ಕಡೆ ಗವರ್ನರು, ಆ ಕಡೆ ಚೀಫ್ ಮಿನಿಸ್ಟರ್. ಇವರು "Come this side, come this side" ಅಂತ. ಆ ಹುಡುಗಿ ಈ ಕಡೆ ಬಂದು 1 ಲಕ್ಷ ಮಂದಿ ಇದೇ ನೋಡ್ತಾ, ಯಾವ ಹುಡುಗಿ ಇದು, ಇಲ್ಲಿ ಯಾಕೆ ಬಂತಿದ್ದು ಸ್ಟೇಜ್ ಮೇಲೆ, ಏನ್ ಪ್ರೋಗ್ರಾಮ್, ಯಾರಿಗೂ ಗೊತ್ತಾಗೋಲ್ತದ. ಇವ್ರೇನ್ ಮಾಡಿದ್ರು, ಗವರ್ನರ್ಗೆ "ಪ್ಲೀಸ್ ಮೂವ್, ಪ್ಲೀಸ್ ಮೂವ್" ಅಂದ್ರು. 1 ಫೂಟ್ ಸರಿಸ್ಬಿಟ್ರು ಅವ್ರನ್ನ ಆ ಕಡೆ ಬಾಜು. ಇಬ್ಬರು ನಡು ಜಾಗ ಆತಲ್ಲ, ಆ ಹುಡುಗಿ ನಡುವು ಬಂತು. ನಿಮ್ ಕಣ್ ಮುಂದೆ ಚಿತ್ರ ಬರ್ಬೇಕ್ರಿ. ನನಗೊಂದು ನೆನೆಸ್ಕೊಂಡ್ರೆ ಮೈ ಮೇಲೆ ರೋಮಾಂಚನ ಆಗ್ತದೆ ನಾನು ನೆನೆಸ್ಕೊಂಡ್ರೆ. ಏನ್ ಮಾಡ್ಬೇಕ್ರಿ ಕಲಾಂ? ಆ ಹುಡುಗಿ ನಡು ಬಂತಲ್ಲ, ಪಕ್ಕಾ ಮನ್ಯಾಗ ಅಜ್ಜಂದ್ರ ಮಾಡ್ತಾರಲ್ಲ, ಅಜ್ಜ ಮಾಡ್ದಂಗ ಆ ಹುಡುಗಿ ಎತ್ಕೊಂಡು ತೊಡೆ ಮೇಲೆ ಕೂಡ್ಸ್ಕೊಂಡ್ಬಿಟ್ರು. ಜನಕ್ಕೆ ಗೊತ್ತೇ ಆಗೋಲ್ತ ಏನ್ ನಡ್ದದಂತ. ಅವ್ರು ಹೇಳಿದ್ನಲ್ಲ ನಾನು ಹುಡುಗಿ ಶೇಕ್ ಹ್ಯಾಂಡ್ ಮಾಡ್ಬೇಕಂತ ಹೇಳಿ ನಿಮ್ಮ ಹತ್ರ ಅಂತ. "ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್" ಅಂದ್ರು. ಅರ್ಧ ನಿಮಿಷ ಶೇಕ್ ಹ್ಯಾಂಡ್ ಮಾಡಿದ್ರು. ಅದು ಗಾಬರಿ, ಸಂತೋಷ, ಅಳು ಎಲ್ಲ ಆಗ್ಬಿಟ್ಟದು. ಅದನ್ನು ಅಷ್ಟಕ್ಕೆ ಬಿಡ್ಲಿಲ್ಲ ಅವು. ಹುಡುಗಿ ತೃಪ್ತಿ ಆಗಿರ್ಬೇಕು, ಇವ್ರಿಗೆ ತೃಪ್ತಿ ಆಗಿಲ್ಲ. ಹಿಂಗ್ ಟೇಬಲ್ ಹಿಂಗ್ ನೋಡಿದ್ರು ಟಿಪಾಯ್ ಮೇಲೆ, ಈ ಗೆಸ್ಟ್ ಬಂದ್ರೆ ಇರ್ಲಿ ಅಂತ ಹೇಳಿ ಟೇಬಲ್ ಮೇಲೆ ಹುರಿದು ಗೋಡಂಬಿ ಎಲ್ಲ ಇಟ್ಟಿರ್ತಾರೆ. ಗೆಸ್ಟ್ಗೆ ಅಂತ ಇಟ್ಟಿರ್ತಾರೆ. ಗೆಸ್ಟ್ ಯಾರು ತಿನ್ನೋದಿಲ್ಲ ಅವ್ನು, ನಮ್ಮದ್ ಬೇರೆ. ಸಾಮಾನ್ಯ ಗೆಸ್ಟ್ ಇಟ್ಟಿರ್ತಾರೆ ಅವ್ನು, ಯಾರು ತಿನ್ನೋದಿಲ್ಲ. ಇವ್ರೇನ್ ಮಾಡಿದ್ರು, ಕೈ ಹಾಕಿ ತಗೊಂಡು "ಜೇಬಿನ ಹಾಕೋ, ಜೇಬಿನ ಹಾಕೋ, ಜೇಬಿನ ಹಾಕೋ" ಅಂದ್ರು. ಆ ಕಿಸೆ ಪಸೆ ಅಲ್ಲಿ ತುಂಬ್ಕೊಂತ ಪಾಪ ಹುಡುಗಿ ಅದು ಕೈ ನೋಡಿ ತುಂಬ್ಕೊಂಡ್ಬಿಡ್ತೆಲ್ಲ. "ತಿನ್ ತಿನ್ನು" ಅಂದ್ರು. ಅದು ಹಿಡ್ಕೊಂಡು ಕೂತದ ಕೈ ಹಿಡ್ಕೊಂಡು. ಅದಕ್ಕೆ ಕೇಳಿದ್ರು, "ಆಟೋಗ್ರಾಫ್ ಬೇಕೇನ್ ನಿನಗ?" ಅಂದ್ರು. ಆಟೋಗ್ರಾಫ್ ಅಂದ್ರೆ ಗೊತ್ತಿಲ್ಲ ಅದಕ್ಕೆ ಪಾಪ. ಇವ್ರು ಏನ್ ಮಾಡಿದ್ರು, ಮುಂದೆ ಆ ಪ್ರೋಗ್ರಾಮ್ ಶೀಟ್ ಇಟ್ಟಿರ್ತಾರಲ್ಲ ಕಾರ್ಯಕ್ರಮ ಅಂತ ತಿಳ್ಕೊಂಡು, ನಾಲ್ಕು ಕಲರ್ನ ಪ್ರಿಂಟ್ ಮಾಡಿ ಇಟ್ಟಿರ್ತಾರೆ ಚಂದಾಗಿ. ತಿರುಗಿಸಿದ್ರು, ಹಿಂದ್ ಖಾಲಿ ಇತ್ತದು. ಬರೋಬ್ಬರಿ ಮಾಡಿ ಚಾರ್ದಾಗ ಕರೆದ್ಬಿಟ್ರು. ಪೆನ್ ತಗೊಂಡು "ವಿತ್ ಲವ್ ಎಪಿಜೆ ಅಬ್ದುಲ್ ಕಲಾಂ" ಬರ್ದು "ತಗೋ ಇದನ್ನ" ಅಂದ್ರು. ಹಿಡ್ಕೋತದೆ ಹಂಗ ಹುಡುಗಿ, ಎರಡು ಕೈ ಫುಲ್ ಗೋಡಂಬಿ. ನಾ ಇದಕ್ಕೆ ಕೊಡ್ರಿ ನನಗಂತ ಇಸ್ಕೊಂಡೆ. ಆ ಹುಡುಗಿನ ಎತ್ಕೊಂಡು ಹೋಗಿ ಅವ್ರ ಅಪ್ಪ ಹೇಳ್ದೆ, "ನೋಡಪ್ಪ, ಸಾಕಷ್ಟು ಮಂದಿ ವಿಡಿಯೋಗ್ರಾಫರ್ ಇದ್ದಾರೆ ಇಲ್ಲಿ, ಯಾರೊಬ್ರು ಒಂದ್ ಚಲೋ ಹಿಡ್ಕೋ. ಈ ಪೂರಾ 5 ಮಿನಿಟ್ ಎಪಿಸೋಡ್ ಏನದ, ತೊಡೆ ಮೇಲೆ ಕೂಡಿಸ್ಕೊಂಡದ್ದು, ಶೇಕ್ ಹ್ಯಾಂಡ್ ಮಾಡಿದ್ದು, ಗೋಡಂಬಿ ಕೊಟ್ಟದ್ದು, ಸಹಿ ಮಾಡಿಕೊಟ್ಟದ್ದು, ವಿಡಿಯೋ ತಗೋ, ಒಂದ್ ನಾಲ್ಕೈದು ಫೋಟೋನು ತಗೋ. ಈಗೇನ್ ಸಾಹೇಬರು ಸಹಿ ಮಾಡಿಕೊಟ್ಟಾರಲ್ಲ ಪೇಪರ್ ಮೇಲೆ, ಇದು ಫ್ರೇಮ್ ಹಾಕಿಟ್ಕೋ. ನಿನ್ ಮಗಳು ದೊಡ್ಡಾಕಿ ಬುದ್ಧಿ ಬಂತಂದ್ರ ಇದನ್ನ ಕೊಡು. ಇದಕ್ಕಿಂತ ದೊಡ್ಡ ಕಾಣಿಕೆ ಯಾವ ಅಪ್ಪನ ಮಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ." ಯಾಕೆ ಕಲಾಂ ಬಗ್ಗೆ ಹೇಳಿದೆ ಅಂದ್ರೆ, ಈ ಮೌಲ್ಯಗಳನ್ನು ಕೊಟ್ಟವರು ಅವ್ರ ಗುರುಗಳು ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು ಅಣ್ಣ. ಶಿವಸುಬ್ರಹ್ಮಣ್ಯ ಅಯ್ಯರ್ ಕೇಳಿರಿ ನೀವು, ಮಾತು ಮಾತು ಶಿವಸುಬ್ರಹ್ಮಣ್ಯ ಅಯ್ಯರ್ ಅನ್ಬೇಕು. ಅಯ್ಯರ್ ಮಾಸ್ಟರ್, ಅಯ್ಯರ್ ಮಾಸ್ಟರ್ ಅನ್ನೋರು. ನನಗೆ ಕತಿ ಒಂದು 10 ಸಲ ಹೇಳಿರ್ಬೇಕು ಅವರು, 10 ಸಲ ಮಿನಿಮಮ್. ಒಂದ್ಸಲ ಅಂತೂ ಚಂಡೀಗಢಕ್ಕೆ ಹೊಂಟಿದ್ವಿ ವಿಮಾನದಾಗ. ಮಗ್ಳು ಕೂತಾರೆ ಹಿಂಗ್ ಕಿಟಕಿ ಹತ್ರ, ಅವರು ನಾ ಕೂತಿದ್ದೆ. ಮುಂದೆ ಅವ್ರ ಸೆಕ್ರೆಟರಿ ಪ್ರಸಾದ್ ಅಂತಿದ್ದ. "Have I told you about my teacher?" ಅಂದ್ರು. 10 ಸಲ ಕೇಳಿ ನಾನು. ನೋ ಅಂದೆ.
I not told you ಅಂದ್ರು. ಇಲ್ಲ ಅಂದೆ. ಮತ್ತೆ ಹೇಳಲಿಕ್ಕೆ ಶುರು ಮಾಡಿದ್ರು. ಅವ ಪ್ರಸಾದ್ ದುರ್ಗೊಟ್ಕೊಂಡು ನೋಡ್ದ ನನ್ನ. ನಾನು ಮುಂದೆ 3 ಸಲ ಕೇಳಿರಲ್ರಿ ಅಂದ. ಅವಂಗಂತೂ ಬಹಳ ಸಲ ಕೇಳಿರ್ಬೇಕು, ಅವ ಅವ್ರ ಜೋಡಿನೇ ಇರ್ತಾನಲ್ಲ. ನಾ ಕೈ ಮಾಡಿದೆ, ಕೇಳ್ತೆ. ಮತ್ತೆ ಹೇಳಿದ್ರು. ಅವ್ರ ಮುಂದೆ ಏನ್ ಹೇಳ್ತಾರೆ ಸಹಿತ ಗೊತ್ತದ ನಂಗೆ. ಅಷ್ಟ್ ಸಲ ಕೇಳ್ಬಿಟ್ಟೆ ನಾನು. ಅವ ಹೊರಗೆ ಹೋದ್ಮೇಲೆ ಕೇಳ್ದ, ಅವ ಚಂಡೀಗಢಕ್ಕೆ ಹೋದ್ಮೇಲೆ, ಎಷ್ಟ್ ಸಲ ಕೇಳ್ತೀವಿ ಅವರ ನೀನು, ಮತ್ತೆ ಯಾಕೆ ಕೇಳಿದೆ ಅದನ್ನ ಅಂದ. ನಾ ಇನ್ನೂ 10 ಸಲ ಕೇಳ್ತೇನೆ ಅಂದೆ ನಾನು. ಯಾಕೆ ಗೊತ್ತದೇನು? ದಯವಿಟ್ಟು ನಿಮ್ಮ ಮನ್ಯಾಗ ಆಗ್ತದೆ ಸರ್, ದಯವಿಟ್ಟು ಗಮನಿಸ್ರಿ ಇದನ್ನ. ನಿಮ್ಮ ಮನ್ಯಾಗ ಹಿರಿಯರು ಯಾರಾದ್ರೂ ಇದ್ರೆ 80-85 ವರ್ಷದವ್ರು, 90 ವರ್ಷದವ್ರು, ಅಜ್ಜ ಅಪ್ಪ ಯಾರು ವಯಸ್ಸಾದವ್ರು ಇದ್ರಂದ್ರೆ ನೋಡ್ರಿ ಅವ್ರಿಗೆ ಏನಾಗ್ತದೆ ಗೊತ್ತದೇನು? ಹಿಂದಿನ ಸುದ್ದಿ ಹೇಳ್ತಿರ್ತಾರ ಅವ್ರು, ತಮ್ಮ ಲಗ್ನ ಸುದ್ದಿ ಹೇಳ್ತಾರ, ಏನೇನು ಸುದ್ದಿ ಹೇಳ್ತಾರ ಹಳೇದು. ನಾವೇನ್ ಮಾಡ್ತೀವಿ, ಅಯ್ಯೋ ಎಷ್ಟ್ ಸಲ ಹೇಳ್ತೀವಿ ಬಿಡೋ ಮಾರ್ರೆ, ಗೊತ್ತದ ನನಗೆಲ್ಲ ಅನ್ನಂಗಿಲ್ಲ. ನಾವು ಎದ್ದು ಹೋಗ್ಬಿಡ್ತೀವಿ ನಾವು. ನನ್ನ ಮಗ ಮಾಡ್ತಿದ್ದ, ನಮ್ಮ ಅಜ್ಜ ನಮ್ಮ ತಂದೆ 87 ವರ್ಷ ಬದುಕಿದ್ರು. ಅವ್ರಿಗೆಲ್ಲ ವಯಸ್ಸಾದಂಗೆ ಮರ್ತು ಹೋಗ್ತದ, ಕೆಲವು ಮಾತ್ರ ಮರೆಯುವುದೇ ಇಲ್ಲ, ಉಳ್ಕೊಂಡ್ಬಿಡ್ತಾವ ಪಕ್ಕಾವು. ನಮ್ಮಪ್ಪ ಸಣ್ಣವರಿದ್ದಾಗ ಮೋಟರ್ ಸೈಕಲ್ ತಗೊಂಡಿದ್ರಂತೆ, ಕೊಂಡ್ಕೊಂಡ್ಬಿಟ್ಟಾರೆ, ಓಡಿಸ್ಲಿಕ್ಕೆ ಬರುದಿಲ್ಲ. ಅದನ್ನ ಹೆಂಗ್ ತಗೊಂಡ್ ಮನೆಗೆ ಹೋದ್ರು ಅನ್ನೋದು ರೊಮ್ಯಾಂಟಿಕ್ ಸ್ಟೋರಿ ಅದು. ಅದನ್ನ ಎಷ್ಟ್ ಸಲ ಕೇಳಿದ್ರು ನಾನು ನೆನಪಿಲ್ಲ. ನಮ್ಮ ಮಗ್ಗು ಹೇಳೋರು ಅವ್ರು, ಕೊಡ್ ಬಾ ಇಲ್ಲೇ ನಾ ಹೇಳ್ತೇನೆ ಮೋಟರ್, ಅಜ್ಜ ಆಮೇಲೆ ಬರ್ತೀನಿ ನಾನು ಅಂತ ಓಡ್ ಹೋಗ್ತಿದ್ದ. ನಾ ಏನ್ ಮಾಡ್ತಿದ್ದೆ, ನಮ್ಮ ಅಪ್ಪ ಒಬ್ಬರೇ ಕೂತಾಗ ನಮ್ಮ ಮಗ್ಳು ಕೂತು, ಅಣ್ಣ ನೀ ಮೋಟರ್ ಸೈಕಲ್ ತಗೊಂಡಿದ್ದೆ ನೀನು, ನಿನಗೆ ಹೇಳಿಲ್ಲೇನೋ ಅನ್ಬೇಕು. ಇಲ್ಲ, ಮತ್ತೆ ಹೇಳ್ತಿದ್ರು ಒಟ್ಟು. ನನ್ನ ಮಗ ಕೇಳಿದ್, ಯಾಕೆ ತಿರುಗಿ ಮುರಿ ಕೇಳ್ತೀಯಪ್ಪ ಇದು ಅಂದ. ಕಲಾಮತ್ ಕೇಳಿದ್ನಲ್ಲ, ಅದಕ್ಕೆ ಹೇಳಿದ್ನ ಯಾಕೆ ಕೇಳ್ತೀವಿ ಅಂತ. ದಯವಿಟ್ಟು ನಿಮ್ಮ ಮನ್ಯಾಗ ಹಿರಿಯರು ಹೇಳ್ತಿರ್ಬೇಕಾದ್ರೆ ದಯವಿಟ್ಟು ಪೇಷನ್ಸ್ ಎಂದು ಕೇಳ್ರಿ ಸರ್. ಯಾಕಂದ್ರೆ ಆ ಜೀವಕ್ಕೆ ಇನ್ನೇನ್ ಕೊಡ್ಲಿಕ್ಕೆ ಸಾಧ್ಯ ಅದ ನಿಮ್ಗೆ? ಅವ್ರಿಗೇನ್ ಗೋಲ್ಡನ್ ನೆಕ್ಲೆಸ್ ಬೇಕಾ, ಸೈಟ್ ಬೇಕಾ, ಮನಿ ಬೇಕಾ, ಏನ್ ಬೇಕಾಗ್ತಾವ ವಯಸ್ಸಿಗೆ? ಆ ನೆನೆಸುವಾಗ ಅವ್ರ ಹಳೆ ಕತಿ ಹೇಳ್ತಿರ್ತಾರಲ್ಲ, ಅವ್ರ ಕಣ್ಣು ನೋಡ್ರಿ, ಕಣ್ಣು ಮಿಂಚುತ್ತಿರ್ತಾರೆ ಚಕ ಚಕ. ದೈಹಿಕವಾಗಿ ಆಗದಿದ್ರು ಮಾನಸಿಕವಾಗಿ ಆ ವಯಸ್ಸಿಗೆ ಹೋಗ್ಯಾರೋ ಸಣ್ಣ ವಯಸ್ಸಿಗೆ, ಅದಕ್ಕಿಂತ ಸಂತೋಷ ಕೊಡ್ಲಿಕ್ಕೆ ಆಗ್ತದೇನ್ರಿ ಅಪ್ಪಗ ಅಜ್ಜ ಅಜ್ಜಿಗೆ? ಕಲಾಂ ಅವ್ರು 10 ಸಲ ಹೇಳಿದ್ರು ಕೇಳ್ತಿದ್ದೆ ನಾವು. ಅವ್ರು ಯಾಕೆ ಹೇಳ್ತಿದ್ರು ಗೊತ್ತೇನು? ಶಿವಸುಬ್ರಹ್ಮಣ್ಯ ಅಯ್ಯರ್ ಅಂದ್ರೆ ದೇವರಿದ್ದಂಗ ಅವ್ರು. ಒಬ್ಬ ಮಾಸ್ತರು, ಒಬ್ಬ ಅಣ್ಣ ಮೌಲ್ಯ ಕಲಿಸಿದ ಬಾಲ್ಯದಾಗ ರಾಷ್ಟ್ರಪತಿ ಆದ್ರೂ ಕಾಯ್ತಲ್ಲ ಅವ್ರನ್ನ. ಅದಕ್ಕೆ ನಾ ಹೇಳೋದು, ದಯವಿಟ್ಟು ನಮ್ಮ ಶಿಕ್ಷಕರೇನಿದ್ದೀವಿ ನಾವು ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಅಯ್ಯೋ ಇವೇನ್ ಕಲಿತಾವ್ರಿ ಅನ್ನೋದು ಬೇಡ.